ಹಲೋ ಸ್ನೇಹಿತರೆ, Karimani ಸೀರಿಯಲ್ನಲ್ಲಿ ಸಾಹಿತ್ಯಾಳ ಚಿಕ್ಕಪ್ಪ ವೆಂಕಟೇಶ್ ನೆರೆಮನೆಯವರನ್ನೆಲ್ಲ ಕರೀತಾರೆ. ಅವರನ್ನು ಮನೆ ಎದುರಿಗೆ ಕರೆದು ಸರಿಯಾಗಿ ಬೈತಾರೆ. ಯಾರೋ ಗೊತ್ತಿಲ್ಲದ ಹುಡುಗರ ಮಾತನ್ನ ಕೇಳಿ ಸಾಹಿತ್ಯಳ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ರಲ್ಲ, ನಮ್ಮ ಮನೆ ಬಗ್ಗೆ ಏನೇನೋ ಹೇಳಿದ್ರಲ್ಲ, ನೀವೆಲ್ಲರೂ ನಮ್ಮ ಸಾಹಿತ್ಯಳ ಮದುವೆಗೆ ಬರಲೇಬೇಕು, ಬರದೇ ಇದ್ದರೆ ಮನೆ ಒಳಗಡೆ ಬ ಕಾಲರ್ ಪಟ್ಟಿ ಹಿಡಿದು ಎಳ್ಕೊಂಡು ಬರ್ತೀನಿ, ಮತ್ತಾರು ನಮ್ಮ ಮನೆ ಬಗ್ಗೆ ಮಾತಾಡಬಾರ್ದು, ನಮ್ಮ ಸಾಹಿತ್ಯ ಬಗ್ಗೆ ಮಾತಾಡಬಾರ್ದು, ಆದಷ್ಟು ಬೇಗ ಅವಳ ಮದುವೆ ಇದೆ, ಇದು ಎಲ್ರಿಗೂ ಎಚ್ಚರಿಕೆ ಕರೆಗಂಟೆ. ಯಾಕಂತ ಹೇಳಿದರೆ ಎಲ್ಲರೂ ಯಾರು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾರೋ ಅವರಿಗೆ ನಮ್ಮ ಮನೆ ಬಗ್ಗೆ ಭಯ ಬರಬೇಕು ಅಂತ ವೆಂಕಟೇಶ್ ಅವರು ಹೇಳ್ತಾರೆ. ಇಲ್ಲಿ ಕರ್ಣ ಅಮ್ಮ ಅರುಂಧತಿ ಹತ್ರ ಬರ್ತಾನೆ. ಹುಷಾರಿಲ್ಲದೆ ಮಲಗಿದ್ದ ಅರುಂಧತಿಯನ್ನು ನೋಡಿ ಕೇಳ್ತಾನೆ ಕರ್ಣ, ಯಾಕಮ್ಮ ಈ ಥರ ಎಲ್ಲ ಮಲಗಿದ್ದೀರಾ, ಏನಾಯಿತು ಅಂತ ಕೇಳ್ತಾನೆ. ಅದಕ್ಕೆ ಅರುಂಧತಿ ಹೇಳ್ತಾರೆ, ಏನಿಲ್ಲ ಕರ್ಣ, ಸ್ವಲ್ಪ ಹುಷಾರಿಲ್ಲ ಅಷ್ಟೇ, ಈಗ ನೀನು ಬಂದಿದೆಯಲ್ಲ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಎಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾಳೆ. ಅರುಂಧತಿ ಮತ್ತು ಕರ್ಣನನ್ನು ನೋಡ್ತಾ ರಾಜೇಂದ್ರ ಅವರು ದೂರದಲ್ಲೇ ನಿಂತಿದ್ರು. ಅದನ್ನು ನೋಡಿ ಪಾಪಮ್ಮ ಕೇಳ್ತಾರೆ, ಯಾಕೆ ರಾಜೇಂದ್ರ ಇಲ್ಲೇ ನಿಂತಿದ್ದೀಯಾ, ಹತ್ತಿರ ಹೋಗಬಾರ್ದಾ ಅಂತ. ಅದಕ್ಕೆ ಅವರು ರಾಜೇಂದ್ರ ಅವರು ಹೇಳ್ತಾರೆ, ಆಕಾಶ ಮಳೆ ಸುರಿಸಿ ಭೂಮಿನ ದೂರದಿಂದಲೇ ನೋಡ್ತಾ ಖುಷಿ ಪಡ್ತಾ ಇರುತ್ತೆ, ಆದರೆ ಭೂಮಿ ಎಲ್ಲವನ್ನ ನೋಡ್ಕೊಳ್ಳುತ್ತೆ. ಅದೇ ಥರ ಆಕಾಶ ನಾನು, ಭೂಮಿ ಅರುಂಧತಿ, ಕರ್ಣನ ರಕ್ಷಣೆಗೆ ಅರುಂಧತಿ ಇದ್ದಾಳೆ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ.